ಶ್ರೀ ಗುರುಭ್ಯೋ ನಮಃ. ನನ್ನ ಪೂಜ್ಯ ಗುರುಗಳಾದ ಶಿವಂ ಗುರುಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ ಈ ದಿನ ನಾನು ಶಿವಂ ಗುರುಕುಲದ ಬಗ್ಗೆ ನನ್ನ ಅನಿಸಿಕೆಯನ್ನು ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಈ ಮೊದಲು ನನಗೆ ಈ ಜ್ಯೋತಿಷ್ಯ ಅನ್ನೋದ್ರ ಬಗ್ಗೆ ವಿಚಾರ ಬಗ್ಗೆ ನನಗೆ ನಂಬಿಕೆ ಅಷ್ಟಾಗಿದ್ದಿಲ್ಲ. ಅಂದರೆ ನಾನು ಈ ದೇವರು ಇಂಥ ಇಂಥವನ್ನೆಲ್ಲ ನಾನು ಖಂಡಿತವಾಗಿ ನಂಬ್ತಾ ಇದ್ದಿಲ್ಲ. ಮತ್ತು ಈ ಜ್ಯೋತಿಷ್ಯ ಬಗ್ಗೆ ಅಂತೂ ನಂಬ್ತಾನೆ ಇದ್ದಿಲ್ಲ ನಾನು. ಸೊ ಇರಲಿ ಅಂತ ನಾನು ಒಂದು ಒಂದಿನ ನಾನು ಫೇಸ್ಬುಕ್ಕಲ್ಲಿ ಸ್ಕ್ರಾಲ್ ಮಾಡಬೇಕಂತಂದರೆ ಶಿವಂ ಗುರುಕುಲದ ಬಗ್ಗೆ ಒಂದು ಆ್ಯಡ್ ಬಂತು. ಅಲ್ಲಿ ನಾನು ನಂಬರ್ ಹಾಕಿ ಹಾಕಿದ್ದೆ ನಾನು. ಸೊ ನಂಬರ್ ರಿಜಿಸ್ಟ್ರೇ ರಿಜಿಸ್ಟರ್ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಡೇ ನನಗೆ ಜಮುನಾ ಮೇಡಮ್ ಅವರು ಕಾಲ್ ಮಾಡಿ ಈ ಥರ ಇದೆ ಅಂತ ಹೇಳಿದರು. ಮತ್ತು ಬೇಸಿಕ್ ಕಲೀರಿ ಅಂತೇಳಿ ಅದು ಫೀಸ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ರು. ನಾನು ಬೇಸಿಕ್ ಕ್ಲಾಸ್ಗೆ ಕ್ಲಾಸ್ಗೆ ಜಾಯ್ನ್ ಆದೆ. ಸೊ ನನಗಾಗಲೇ ಗೊತ್ತಾಗಿದ್ದು ನಮ್ಮ ಮೇಲೆ ರಾಶಿಗಳ ಮತ್ತು ಗ್ರಹಗಳ ಪರಿಣಾಮ ಯಾವ ರೀತಿ ಇರುತ್ತೆ ಅಂತ ನನಗೆ ಅವತ್ತೇ ನನಗೆ I mean ಕಲ್ತು ಆ ಬೇಸಿಕ್ ಅನ್ನೋ ಕೋರ್ಸನ್ನು ಕಲ್ತ ಮೇಲೆ ನನಗೆ ಇದು ವಿಚಾರವೆಲ್ಲ ಸ್ವಲ್ಪ ಗೊತ್ತಾಗಿದ್ದು ಕೂಡ. ಅಂದರೆ ಈಗ ಎಕ್ಸಾಂಪಲು ಒಬ್ಬ ಯಾವುದೇ ಒಬ್ಬ ವ್ಯಕ್ತಿಗೆ ಆ ತತ್ವಗಳಿರ್ಬೋದು ಮತ್ತು ರಾಶಿಗಳಿರ್ಬೋದು, ಸೊ ಈ ವಿಚಾರವಾಗೆಲ್ಲ ನನಗೆ ಗೊತ್ತೇ ಇದ್ದಿಲ್ಲ. ಸೊ ನನ್ನ ನಾನು ಈ ಗುರುಕುಲಕ್ಕೆ ಸೇರಿದ ಮೇಲೇ ಈ ವಿಚಾರವಾಗೆಲ್ಲ ನನಗೆ ಗೊತ್ತಾಗಿದ್ದು ಕೂಡ. ಮತ್ತು ನಾನು ಈ ಹಣನ ಕೂಡ ಅಷ್ಟು ದುಂದು ವೆಚ್ಚ ಮಾಡ್ತಿದ್ದೆ. ಸೊ ಗುರುಗಳು ಯಾವಾಗಲೂ ಹೇಳ್ತಿದ್ರು ಏನಂತಂದರೆ ಹಣನ ಉಳಿಸ್ಬೇಕು ಮತ್ತು ಹಣನ ಯಾವ ರೀತಿ ಗಳಿಸ್ಬೇಕು ಅಂತೆಲ್ಲ ಹಾಗಾಗಿ ಹೇಳ್ತಾನೆ ಇರ್ತಿದ್ರು. ಹಾಗಾಗಿ ಈಗ ನಾನು ಹಣದ ಗಳಿಕೆಯಲ್ಲಿ ಕೂಡ ಪರವಾಗಿಲ್ಲ, ಸ್ವಲ್ಪ ಗುರುಕುಲಕ್ಕೆ ಸೇರಿದ ಸೇರಿದಾಗಿದ್ದೇನೋ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ. ಮತ್ತು ಸ್ವಲ್ಪ ಮೊದಲೆಲ್ಲ ನಾನು ಉಳಿತಾಯದ ಬಗ್ಗೆ ಅಷ್ಟೊಂದು ಉಳಿತಾಯದ ಬಗ್ಗೆ ನಾನು ಅಷ್ಟೊಂದು ಕಾನ್ಸಂಟ್ರೇಷನ್ ಎಲ್ಲ ಮಾಡ್ತಿದ್ದಿಲ್ಲ. ಈಗ ನಾನು ಉಳಿತಾಯ ಕೂಡ ಸ್ವಲ್ಪ ಪರವಾಗಿಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಒಟ್ಟಲ್ಲಿ ಯಾರೆಲ್ಲ ಶಿವಂ ಗುರುಕುಲಕ್ಕೆ ಸೇರಿ ನಮ್ಮ ಗುರುಗಳು ಏನೆಲ್ಲ ಕಲಿಸ್ತಾರೋ ಆ ವಿಚಾರಗಳೆಲ್ಲ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆಗಿದ್ದೇ ಆದರೆ ಅವ್ರ ಜೀವನ ಕೂಡ ಒಂದು ಹಣದ ವಿಚಾರದಲ್ಲಿ ಇರ್ಬೋದು ಮತ್ತು ಗುಣದ ವಿಚಾರದಲ್ಲಿ ಇರ್ಬೋದು, ಮತ್ತು ನಮ್ಮ ಬಿಹೇವಿಯರ್ ಆಲ್ಮೋಸ್ಟ್ ಕಂಪ್ಲೀಟ್ಲಿ ಕೂಡ ತುಂಬ ಬದಲಾವಣೆ ಆಗುತ್ತೆ. ಸೊ ನಮ್ಮ ಶಿವಂ ಗುರುಕುಲದಲ್ಲಿ ನಮ್ಮ ಗುರುಗಳು ಖಂಡಿತವಾಗಿಯೂ ನಮ್ಮನ್ನು ಬದಲಾಯಿಸೇ ಬದಲಾಯಿಸ್ತಾರೆ. ಇದು ನನ್ನ ಅನಿಸಿಕೆ. ಧನ್ಯವಾದಗಳು.